ಸಿತ್ತು ತಗೋ ಗೋಡಂಬಿದಾವ, ಬೇಸನ್ ಉಂಡಿ ಕಟ್, ಒಂದೊಂದ್ ಹಾಕ್.
ಹ್ಮ್ ಹ್ಮ್
ಮತ್ತ ಇದ್ರಾಗಿನ ಉಳಿಬೇಕಾ? ಮತ್ ನೋಡಿ, ಗೋಡಂಬಿ ಬೇಸನ್ ಉಂಡಿ ಒಳಗ ಒಳಗ್ ಹಾಕಿ ಮುಚ್ಚಿ ಕಟ್ಟಿ ಅಲ್ಲೇರೆ ಉಂಡಿ ಮ್ಯಾಗ ಕಾಣಿಸ್ಬೇಕಾವು.
ಹ್ಮ್ ಇದನ್ ತಿನ್ನಾಕ್ ತಂದಿರ ಮಂದಿಗ್ ತೋರ್ಸಾಕ್ ತಂದಿರ?
ಏ ತಿನ್ನಾಕ ಒಂದ್ ಸೈಡ್ ಇರ್ಲಿ, ನಾವು ಉಂಡಿ ಒಳಗ್ ಗೋಡಂಬಿ ಮನುಕ ಹಾಕಿ ಹೋತೆ ಮಂದಿ ಕಾಣಿಸೋದ್ ಬೇಡ.
ಅವ್ವ ಮಾಡ್ತೇನ್ ತಡೀರಿ. ಆಯ್ತ್ ಹೇಳ್ರಿ.
ಉಂಡಿ ಕಟ್ಟೋ ಬೇಸನ್ ಉಂಡಿ.
ಹ್ಮ್ ಕಟ್ತೇನ್.
ಹಾ ಅಲ್ಲ, ಉಂಡಿ ಒಳಗ್ ಗೋಡಂಬಿ ಹಾಕಾಕತ್ತೀಯೋ ಏನ್ ಹಂಗ ಸಿಕ್ಕ ಮೂಡ್ಸಿ ಮೂಡ್ಸಿ ಇಡಾಕತ್ತಿ?
ತೆಳಗ್ ಕುಂಡ್ರಿ ಹೇಳ್ತೇನ್ರಿ. ಇದ್ ತಗೋರಿ,
ಹಾ,
ಇದನ್ ನೋಡಾನ ಗೆಸ್ಟ್ಗಳಿಗೆ ಹೆಂಗ ಅನಸ್ತೈತಿ?
ಗೋಡಂಬಿ ಚಿತ್ರ ಐತಿ ಅನಸ್ತೈತಿ.
ಹಂಗಲ್ರಿ ಅದು, ಅವರೆಲ್ಲ ಗೋಡಂಬಿ ಹಾಕ್ಯಾರು ಹುಚ್ಚ ಬಿದ್ದಿರ್ಬೇಕಂತ ಹೇಳಿ ತಿಳ್ಕೊತಾರ.
ಮತ್ತ ಅವ್ ಗೋಡಂಬಿ ಉಳ್ದಿದ್ವೆಲ್ಲ ಏನ್ ಮಾಡುದ?
ಅವ್ನ್ ಪ್ಯಾಕ್ ಮಾಡಿ ಕೊಡ್ತೇನೆ, ಹೋಗಿ ಕೊಟ್ಟು ಬರ್ರಿ, ರೊಕ್ಕ ಬರ್ತಾವ.
ನಾನ ಸೇರಂದ್ರ ನನ್ ಏನ್ ಸವಾ ಸೇರಾ?